ಬಂಧುಗಳೇ ನಮಸ್ಕಾರ. ಹೊಗೆ ಮಾದೇವಪ್ಪ, ಹೊಗೆ ಹೊಗೆ ಮಾದೇವ, ಹೊಗೆ ಮಾದಪ್ಪ ಅನೇಕ ಘೋಷಣೆಗಳನ್ನು ಕೂಗುತ್ತಾ ರಸ್ತೆಯಲ್ಲಿ ನಾನು ಆನೇಕಲ್ಗೆ ಹೊರಟಾಗ ಅನೇಕ ಸಹಸ್ರಾರು ಜನ ರಸ್ತೆಯಲ್ಲಿ ಹೋಗ್ತಾಯಿದ್ರು. ಅಲ್ಲಲ್ಲಿ ಅನ್ನದಾನಗಳು ನಡೀತಾಯಿತ್ತು, ನೀರು ಬಾಟ್ಲು ಕೊಡ್ತಿದ್ರು, ಕೆಲವರು ರಸ್ತೆಯಲ್ಲಿ ಕುಳಿತು ಊಟ ಮಾಡ್ತಿದ್ರು. ಇದೆಲ್ಲ ನೋಡಿ ನನಗೆ ಅನಿಸಿದ್ದು, ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಜನ ಹೊರಟಿದ್ದಾರೆ, ಒಂದು ವಿಡಿಯೋ ಮಾಡೋಣ ಅಂಥೇಳಿ ನಾನು ಮತ್ತು ನನ್ನ ಸ್ನೇಹಿತ ಇಬ್ಬರು ಹೋದ್ವಿ. ಎಲ್ಲಿಂದ ಎಲ್ಲಿರ್ತಾರೆ ಅಂತ ಕೇಳಿದ್ವಿ ಕೆಲವರು ಪಾದಯಾತ್ರೆಗಳನ್ನ. ಈಗೆಲ್ಲ ಜವಳಗೆರೆ ಕೊಳಗಂಡಳ್ಳಿ ಹತ್ರ ಹೋಗ್ತಾ ಇರ್ತಾರೆ ಅಂತ ಹೋದ್ವಿ. ಹತ್ತತ್ರ ನಾನು ನನ್ನ ಸ್ನೇಹಿತರ ಇಬ್ಬರು ಹೊರಟ್ವಿ. ಕೊಳಗಂಡಳ್ಳಿ ಹತ್ರ, ಕೊಳಗಂಡಳ್ಳಿಯಿಂದ ಹಿಂದೆ ಫಾರೆಸ್ಟಲ್ಲಿ ಒಂದು ಶನಿಮಾತ್ಮನ ದೇವಸ್ಥಾನ ಇದೆ. ಅಲ್ಲಿ ಪಾದಯಾತ್ರೆಗಳು ಯಾರು ಹೋಗ್ತಾರೆ ಆ ಪಾದಯಾತ್ರೆಗಳು ಗೊತ್ತಿರ್ತದೆ. ಅಲ್ಲಿವರೆಗೂ ಹೋದ್ವಿ, ಅಲ್ಲಿ ಎಲ್ಲ ಹೋಗ್ತಾಯಿದ್ರು. ಅಲ್ಲಿಂದ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ಅನೇಕ ಸಹಸ್ರಾರು ಲಕ್ಷಾಂತರ ಜನ ಪಾದಯಾತ್ರೆ ಮಾಡಿ ಮಹದೇಶ್ವರನ ಮಾದಪ್ಪನ ದರ್ಶನ ಪಡೆದು ಪುನೀತರಾಗ್ತಾರೆ. ನಾನು ಈ ದಿನ ನೋಡಿದಂಥ ಈ ಒಂದು ಅನುಭವನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಹಳ ಇಷ್ಟಪಡ್ತೀನಿ, ಬಹಳ ಖುಷಿಯಾಗುತ್ತೆ. ಅನೇಕ ಜನ ದಾನಿಗಳು ವಾಟರ್ ಬಾಟ್ಲು, ಕೂಲ್ ಡ್ರಿಂಕ್ಸು, ಕಲ್ಲಂಗಡಿ, ಎಲೆ ಅಡಿಕೆ ಮತ್ತು ಹಣ್ಣು ಹಂಪಲು ಎಲ್ಲವನ್ನ ದಾನ ಮಾಡ್ತಾರೆ. ಒಂದೊಂದು ಎರಡೆರಡು ಕಿಲೋಮೀಟ್ರ್, ಮೂರು ಮೂರು ಕಿಲೋಮೀಟ್ರಿಗೆಲ್ಲ ಸುಮಾರು ನಾನು ಹೋಗಿದ್ದು ಹತ್ತತ್ರ ಒಂದು 45 ಕಿಲೋಮೀಟ್ರ್ ಹೋಗಿದ್ದೆ. ಜವಳಗೆರೆಯಿಂದ ಒಂದು 10 ಕಿಲೋಮೀಟ್ರ್ ಹೋಗಿದ್ದೆ. ಅಲ್ಲಿಂದ ಒಂದು ಅಲ್ಲಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ಬಂದೆ.
ಎಷ್ಟು ಟಾರ್ಪಲ್ ಒಂದು ಭಕ್ತರಿಗೆ?
ಟಾರ್ಪಲ್ಗಳು ನೋಡ್ರಿ, ಯಾರಾದರೂ ಹಾಸ್ಕೊಂಡು ಮಲ್ಕೊಳ್ಳೋದಕ್ಕೆ ಅಂತಂದರೆ ಟಾರ್ಪಲ್ಗಳನ್ನ ಅಲ್ಲೂ ಮಾರ್ತಾರೆ ರಸ್ತೆಗಳಲ್ಲಿ. ಯಾರ್ಯಾರು ವಿಶ್ರಾಂತಿ ತಗೋಬೇಕಾದ್ರೆ ರಸ್ತೆಯಲ್ಲೇ ಮಲ್ಕೊಂಡು ವಿಶ್ರಾಂತಿ ತಗೊತಾರೆ. ಇವತ್ತು ಏನೋ ಸ್ವಲ್ಪ ಮೋಡ ಕವಿದ ವಾತಾವರಣ, ಅತಿ ಹೆಚ್ಚು ಏನು ಬಿಸಿಲೇನಿಲ್ಲ ಅಂತ ಇದರಲ್ಲಿ ಜನ ಸರಾಗವಾಗಿ ನಡ್ಕೊಂಡು ಹೋಗ್ತಾರೆ.
ಉಗೇ ಮಾದೇವ
ಸಾಧ್ಯವಾದರೆ ಈ ಹಣ್ಣು ಅದು ಇದು ಕೊಡೋದು ಒಂದು ಕಡೆ ಆದರೆ, ಇನ್ನೂ ಯಾರಾದರೂ ಸಾಧ್ಯವಾದರೆ ದಯವಿಟ್ಟು ಕೆಲವ್ರಿಗೆ ನಡ್ಕೊಂಡು ಹೋಗೋರಿಗೆ ಕೋಲುಗಳು ಇಲ್ಲ, ಏನು ಊರುಗೋಲು ಅಂತೀವಿ ನಾವು ಅದನ್ನ, ಆ ಊರುಗೋಲಿಲ್ಲ. ಸಾಧ್ಯವಾದರೆ ಆ ಊರುಗೋಲು ಕೊಡುವಂಥ ವ್ಯವಸ್ಥೆ ಆದರೆ ಭಾಳ ತುಂಬ ಚೆನ್ನಾಗಿರ್ತದೆ. ಆದರೆ ಈ ಹಳ್ಳಿಗಾಡಿನ ಜನತೆ ಎಲ್ಲನೂ ಹೊಂದ್ಸ್ಕೊಂಡಿರ್ತಾರೆ, ಊರುಗೋಲು ಈ ಒಂದು ಸ್ಟಿಕ್ಕೆಲ್ಲ ಹೊಂದ್ಸ್ಕೊಂಡಿರ್ತಾರೆ.
ಉಗೇ ಮಾದೇವ.
ಈ ಪಟ್ಟಣಗಳಿಂದ ಬಂದವ್ರಿಗೆ ಪಾಪ ಅದು ಐಡಿಯಾ ಇರಲ್ಲ, ಮತ್ತು ಹೊಸ್ದಾಗಿ ಬರ್ತಾರಲ್ಲ ಪಾದಯಾತ್ರೆಗೆ ಅವ್ರಿಗೂ ಇದು ಐಡಿಯಾ ಇರಲ್ಲ. ದಯವಿಟ್ಟು ಆ ಒಂದು ವ್ಯವಸ್ಥೆ ಎಲ್ಲಾದರೂ ಒಂದು ಕಡೆ ನಡೆದ್ರೆ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ 150 160 ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ಬೇಕಾದ್ರೆ ಕನಿಷ್ಠ ಪಕ್ಷ 3 ದಿವಸ ಆದರೂ ಬೇಕು. ಇವತ್ತು ನಾವು ನನ್ನ ಅನುಭವ ಶನಿಮಾತ್ಮನ ದೇವಸ್ಥಾನದಿಂದ ಅಲ್ಲಿಂದ ಶುರು ಮಾಡಿಕೊಂಡು ಬಂದೆ. ಅನೇಕ ಜನ ನನ್ನ ಗುರ್ತು ಹಿಡಿದು ಗಣೇಶನ ಗಣೇಶನ ಅಂತ ಮಾತಾಡ್ಸಿದ್ರು. ಅನೇಕ ಜನ ಚಾನಲ್ ಹೆಸರು ಹೇಳಿ ಖುಷಿಪಟ್ಟರು. ಅನೇಕ ಜನ ಉಗೇ ಮಾದೇವ ಉಗೇ ಮಾದಪ್ಪ ಅಂತ ಹೇಳಿದ್ರು ರಸ್ತೆಯಲ್ಲಿ ಬರುವಾಗ. ಇನ್ನು ಈ ಒಂದು ಪಾದಯಾತ್ರೆಗೆ ವಯಸ್ಸಿನ ಮಿತಿನೇ ಇಲ್ಲ. ವಯಸ್ಸಿನ 60-70 ವರ್ಷದಿಂದ ಹಿಡ್ಕೊಂಡು 7-8 ವರ್ಷದ ಮಕ್ಕಳು ಸಹ ಈ ಒಂದು ಪಾದಯಾತ್ರೆಗೆ ಹೋದರು. ಮಕ್ಕಳು, ಹೆಂಗಸರು, ಮರಿ ಹೆಣ್ಮಕ್ಳು ಎಲ್ಲರೂ ಸಹ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿ ದೇವರ ಪಾದಕ್ಕೆ ದೇವರ ದರ್ಶನವನ್ನು ಪಡೆದ ಪುನೀತರಾಗ್ತಾರೆ. ಮತ್ತು ನಿಮಗೆ ಗೊತ್ತಿರ್ತದೆ, ಆನೇಕಲ್ಲು ಮತ್ತು ಗುಮ್ಲಾಪುರ, ತಳ್ಳಿ, ಜವಳಗೆರೆ, ಕೊಳಗಂಡಳ್ಳಿ ಈ ಭಾಗದಲ್ಲಿ ಹೋದರೆ ಜವಳಗೆರೆ ಬಿಟ್ಟ ಮೇಲೆ ಕೊಳಗಂಡಳ್ಳಿ ತನಕ ಫುಲ್ ತಿಕ್ ಫಾರೆಸ್ಟ್, ಅದು ಅಭಯಾರಣ್ಯ, ಅದು ಸಖತ್ ಫಾರೆಸ್ಟ್ ಇದೆ. ಅಲ್ಲಿ ಲಕ್ಷಾಂತರ ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಪಾಡ್ಕವರು ಮಾದಪ್ಪನ ನೆನೆಸ್ಕೊಂಡು ಅವ್ರ ಪಾಡ್ಕವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ.
ಇಲ್ಲ.
ನೋಡ್ರಿ, ಈ ಥರ ಎಲ್ಲ ಭಕ್ತಾದಿಗಳು ಭಕ್ತರಿಗೆ ವಾಟರ್ ಬಾಟ್ಲ್ ಕೊಡೋಂಥದ್ದು, ಅನ್ನದಾನ ಮಾಡೋಂಥದ್ದು, ಪ್ರತಿಯೊಂದು ಜ್ಯೂಸ್ ಇರ್ಬೋದು, ಕಲ್ಲಂಗಡಿ ಇರ್ಬೋದು, ಎಲ್ಲ ಕೊಟ್ಟು ಎಲ್ಲರೂ ಯಾರು ಉಪವಾಸದಿಂದ ಹೋಗ್ಬಾರ್ದು. ಮತ್ತು ಪ್ರತಿಯೊಬ್ರಿಗೂ ಏನಾದರೂ ಒಂದು ದಾನ ಮಾಡಬೇಕು, ನನ್ನ ಸೇವೆ ಒಂದು ಭಗವಂತನಿಗೆ ಸೇರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರಿಗೂ ಎಲ್ಲ ಏನೋ ಅವ್ರ ಕೈಲಾದ ಮಾತ್ರ ಸೇವೆಯನ್ನು ಮಾಡ್ತಾ ಬರ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ.
ಕೊಟ್ಟೆ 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 ಕೊಟ್ಟೆ.
ಅದೇ ನಮ್ಮ ಸನಾತನ ಧರ್ಮ, ಅದೇ ನಮ್ಮ ಹಿಂದೂ ಧರ್ಮ. ನಮ್ಮ ಧರ್ಮದಲ್ಲಿ ಅನೇಕ ಜನರಿಗೆ ದಾನ ಧರ್ಮ ಮಾಡೋರು ತುಂಬ ಜನ ಇದ್ದಾರೆ. ಆದರೆ ಅದನ್ನ ಬಳಸ್ಕೊಳ್ಳೋರು ಮಾತ್ರ ಕೆಲವರು ಸರಿ ಇಲ್ಲ.
ಏನು?
ಒಳಗಂಡಲ್ಲಿ
ಅದನ್ನ ಬಳಸ್ಕೊಳ್ಳೋರು ಅನೇಕ ಜನ ದುರುಪಯೋಗ ಪಡಿಸ್ಕೊಳ್ತಾರೆ. ಕೆಲವರು ಇದ್ದಾರೆ ಪ್ರಾಮಾಣಿಕವಾಗಿ, ಯಾರನ್ನೂ ಇದು ಮಾಡೋಕ್ಕೋಗಲ್ಲ, ಅವ್ರ ಪಾಡ್ಗೆ ಅವ್ರು ಬರ್ತಾರೆ. ಅವರೇ ಬಿಸಿಲಲ್ಲಿ ನಿಂತು, ಅವರೇ ಕಾರ್ಗಳಲ್ಲಿ, ಟೆಂಪೋಗಳಲ್ಲಿ ಬಂದು ಹಣ್ಣು ಅದು ಇದು ಏನಿದೆಯೋ ಸಾಧ್ಯವಾದರೆ ತಂದು ಆ ಕಾಡಲ್ಲೇ ನಿಂತು ಯಾರಿಗೆ ಬೇಕೋ ಅವ್ರು ಕೊಡ್ತಾರೆ.
ನಾನು ಕೋರ್ಟ್ ರಿವರ್ಸ್ ಮುಂದಕ್ಕೆ.
150, 200, 300 ಟಾರ್ಪಲ್ನ 20-30 ರೂಪಾಯಿ ಕೊಡ್ತಾರೆ.
ಅದೇ ಮಳೆಗೆ ನೆನೆದಿರಲ್ಲಿ ಅಂತನಾ?
ಭಾಳ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಹೋಗಿ ಈ ಒಂದು ಅನುಭವ ಆದರೆ ಭಾಳ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿಂದ ಆಚೆ ಮಾದಪ್ಪನ ಹಾಡುಗಳನ್ನು ಹಾಕ್ತೇನೆ, ಕೇಳ್ಕೊಂಡು ಪಾದಯಾತ್ರೆ ಮಾಡಿ.
ಏಯ್,
ಸಾಧ್ಯವಾದರೆ ನಾನು ಮಾತಾಡಿರೋದು ಕೇಳಿ. ನಾನು ಮತ್ತು ನನ್ನ ಸ್ನೇಹಿತ ಶ್ರೀನಿವಾಸ್ ಇಬ್ಬರು ಮಾತಾಡ್ಕೊಂಡು ಬಂದ್ವಿ ಕಾರಲ್ಲಿ, ಭಾಳ ಖುಷಿ ಆಯಿತು. ನೋಡಿರಿ, ಇವನು ನನ್ನ ಸ್ಟೂಡೆಂಟು ಧನುಷ್ ಅಂತ, ಈಗ SSLC ಮುಗಿಸಿ ಫಸ್ಟ್ PUCಲಿ ಓದ್ತಿದ್ದಾನೆ.
ಬೆಳಿಗ್ಗೆ. ಹಾಂ, ಎಲ್ಲ ಆಟ ಹಾಕ್ತೀರಿ ಈಗ? ಹಾಂ,
ಅದೇ ರೀತಿ ಎಲ್ಲರೂ ಅಷ್ಟೇ, ಎಲ್ಲರನ್ನೂ ಮಾತಾಡ್ಸೋಂಥ ಕೆಲಸ ಮಾಡ್ತೀವಿ.
ಸುಮ್ಮನೆ ಏಕೆ ಬ್ರದರ್, ನಿಮ್ಮ ಹೆಸರು?
ಆದರೆ ನಮಗೂ ಸಮಯ ಲಕ್ಷಾಂತರ ಜನ ಇರೋದ್ರಿಂದ ಆಗಲಿಲ್ಲ.
ಯಾವ ಊರು ನಿಮ್ಮದು? ಗುಂಗ್ಳಾಪುರದಿಂದ ಇಲ್ಲಿಗೆ ಬಂದಿದ್ದೀರಾ?
ನೋಡಿ, ನಿಮ್ಮ ಅನಿಸಿಕೆ ಏನಂತ ತಿಳಿಸಿ ಕಮೆಂಟ್ ಮಾಡಿ.
ಗುಮ್ಲಾಪುರದಿಂದ ವರ್ಷ ವರ್ಷನೂ ನಾವು ನಮ್ಮ ಹುಡುಗರ ಟೀಮ್ ಏನಿದೆ ಗುಮ್ಲಾಪುರ ಗೆಳೆಯರ ಬಳಗದಿಂದ ವರ್ಷ ವರ್ಷನೂ ಮಾಡಿದ್ವಿ.
ಹಾಂ
ಇಲ್ಲಿಂದ 200 ಟೆಂಪೋ ಬರ್ತೈತೆ.
ಹಾಂ
3 ದಿವಸನೂ ಊರಲ್ಲಿ ಅನ್ನ ಸಂಪರ್ಕ ಮಾಡ್ತಿದ್ವಿ.
ಹಾಂ
ಇಲ್ಲಿ ಬಂದು ಜ್ಯೂಸ್ಗಳು ದಬ್ಗುಳಿ ಗಂಟ.
ಹಾಂ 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 ಹಾಂ.
ಶಿವರಾತ್ರಿ ದಿವಳಿಗೆ ಎಣ್ಣೆಯ ಮಜ್ಜನಕ್ಕೆ ಏನಯ್ಯ ವೈಭೋಗ. ಸುತ್ತೇಳು ನಾಡಿನ ಪರುಸೆಯ ಪೂಜೆಯಲ್ಲಿ ಗಿರಿಯಾಯಿತೆ ಸ್ವರ್ಗ.
ಎಣ್ಣೆ ಎಳನೀರ ಸೇವೆ, ಬೆಣ್ಣೆ ತುಪ್ಪದ ಸ್ಯಾವೆ, ದುಂಡೋ ಮಾದೇವ ನಿಮಗೆ. ಎಳ್ಳು ಪ್ರಸಾದದಲ್ಲಿ ಪಂಚ ಕಜ್ಜಾಯದಲ್ಲಿ ಮಾದೇವ್ನ ದಯ ನಮಗೆ.
ನಾಗರ ನೆರಳಿಂದ ಸ್ವಾಮಿ ನಾಗು ಮಲೆಗೆ ಬಂದ.
ಸಾಗಿ ಬರುವ ಜನಕ್ಕೆ ಸಾವಿರ ಪುಣ್ಯವೇ ಬರಲಿಂದ, ಕೊಡುಗಲ್ಲಲ್ಲಿ ತಾನಿಂದ.
ಹರೆ ಹಾಲರುವೆ ಮ್ಯಾಲೆ ಬರುತ್ತಾರೆ,
ಹಾಲರುವೆ ಮ್ಯಾಲೆ ಬರುತ್ತಾರೆ.
ಸಾಲು ಸಾಲಾಗಿ ಕುಣಿಯೋಣ,
ಸಾಲು ಸಾಲಾಗಿ ಕುಣಿಯೋಣ.
ನೂರೊಂದು ಬಾಲೆಯರ
ಹಾಲರುವೆ ಮಾದೇವ್ಗೆ.
ಹಾಲರುವೆ ಮ್ಯಾಲೆ ಬರುತ್ತಾರೆ, ಆಲುತ್ತಾ ಜೋಲುತ್ತಾ ತೂಗುತ್ತಾ, ಆಲುತ್ತಾ ಜೋಲುತ್ತಾ ತೂಗುತ್ತಾ.
ವರ ನೀಡು ಮಲೆ ಮಾದೇಶ್ವರನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ.
ಅನುಗಾನ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ. ನಿನ್ನ ಸೇವೆ ಒಂದೇ ಉಸಿರಾಗಿದೆ, ಮಾದೇವ ನಾಮವೇ ಬದುಕಾಗಿದೆ.
ಮುಕುತಿ ನೀಡೋ ಮಾದೇವ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ.
40 ಕಿಲೋಮೀಟರ್ ಟೋಟಲ್ ಒಂದು 100 ಕಿಲೋಮೀಟರ್
ಬಾಳಲ್ಲಿ ನೋವು ನೂರು ಮಡುವಾಗಿದೆ, ಕಣ್ಣೀರ ಕೋಡಿ ಹರಿದು ಕಡಲಾಗಿದೆ. ಅಯ್ಯೋ ಸಿರಿತನವನೆಂದು ಕೇಳೆ ಮಾದೇಶ್ವರ, ಬಡತನದ ಬೇಗೆ ತಾಳೆ ಗಂಗಾಧರ. ಮನೆ ದೇವ ಮಾದೇಶ್ವರನೇ ಮೊರೆ ಕೇಳಯ್ಯ, ಮನೆ ದೇವ ಮಾದೇಶ್ವರನೇ ಮೊರೆ ಕೇಳಯ್ಯ, ಮೊರೆ ಕೇಳಿ ನೀನೊಂದು ಮಾತಾಡೆಯ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ. ನಾಲಿಗೆಯು ನಿನ್ನ ನಾಮ ಕೊಂಡಾಡಿದೆ, ಎದೆಯಲ್ಲಿ ನಿನ್ನ ನೇಮ ನೆಲೆಯಾಗಿದೆ.
ಅಲ್ಲ,
ಅಳಿದೋಗೋ ಈ ದೇಹ ದಿನ ನೆನೆದಿದೆ, ಕೊನೆವರೆಗೂ ನಿನ್ನ ಹೆಸರೇ ಉಸಿರಾಗಿದೆ.
ಅಣ್ಣ ಏನು
ಕಣ್ಣೀರಲೇ ತೊಳೆವೆ ನಿನ್ನ ಪಾದವ, ಕಣ್ಣೀರಲೇ ತೊಳೆವೆ ನಿನ್ನ ಪಾದವ, ಶಿರ ನಿನ್ನ ಚರಣದಲ್ಲಿಡುವೆ ಕಾಪಾಡೆಯ.
ಬ್ಯಾಕ್.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ಹಗಲಿರಲಿ ಇರುಳೇ ಇರಲಿ ನಿನ್ನ ಧ್ಯಾನವೇ, ಒಡಲಾಳದಲ್ಲೂ ನಿನ್ನ ಗುಣಗಾನವೇ.
ದಡ್ಡಾನಯ್ಯ ದಡ್ಡಾನು.
ಮರುಜನ್ಮ ಇದ್ದರೆ ನನಗೆ ಒಂದಾಸೆಯು, ಪ್ರತಿ ಜನುಮದಲ್ಲೂ ನಿನ್ನ ದಾಸನಾಗಿಸು.
ಬಂಧುಗಳೇ ನಮಸ್ಕಾರ. ನಾನು ಮತ್ತೆ ನನ್ನ ಸ್ನೇಹಿತ ಶ್ರೀನಿವಾಸ್ ದಾಸಯ್ಯನಿಗೆ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೊರಟಂತಹ ಒಂದು ಅನೇಕ ಭಕ್ತಾದಿಗಳನ್ನ ಒಂದು ಸೆರೆ ಹಿಡಿಯೋಣ, ಒಂದು ವಿಡಿಯೋ ಮಾಡೋಣ, ಒಂದು ಅವ್ರಿಗೆ ಎಲ್ಲ ಏನು ಎಷ್ಟೆಷ್ಟು ಜನ ನಿಂತಿದೆ, ಏನೇನು ಭಕ್ತಾದಿಗಳಿಗೆ ಏನೋ ಒಂದು ಪಾನಕ ಇರ್ಬೋದು,
ನಿನ್ನ ಮಹಿಮೆ ಹಾಡೋದೊಂದೇ ನನಗಾಸರೆ ಸ್ವಾಮಿ, ನಿನ್ನ ಮಹಿಮೆ ಹಾಡೋದೊಂದೇ ನನಗಾಸರೆ. ಬಿಡಿಸಯ್ಯ ಮಾದೇಶ್ವರನೇ ಭವದಾಸರೇ.
ಒಂದು ವಿಡಿಯೋ ಮಾಡೋಣ ಅಂತ ಬಂದ್ವಿ. ಚೌಳಗೆರೆಯಿಂದ ಹತ್ತತ್ರ ಕುಂಬಳಗನಹಳ್ಳಿ ಹತ್ತತ್ರ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈಗ ಭಕ್ತಾದಿಗಳು, ಎಲ್ಲ ಭಕ್ತಾದಿಗಳು ಅಷ್ಟೇ ರಸ್ತೆ ಬದಿಯಲ್ಲಿ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ವಾಹನ ಚಾಲಕರು ದಯವಿಟ್ಟು ನಾನು ಹೇಳೋದಿಷ್ಟೇ, ವಾಹನ ಚಾಲಕರು ಆದಷ್ಟು ಹುಷಾರಾಗಿ ಹೋಗಿ.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ನಿನ್ನ ಸೇವೆ ಒಂದೇ ಉಸಿರಾಗಿದೆ,
ಯಾಕೆ ಅಂದ್ರೆ ಎಲ್ಲರಿಗೂ ಸುಸ್ತಾಗಿರ್ತದೆ, ಮತ್ತೆ ಸಾಕಾಗಿರ್ತದೆ, ಮತ್ತೆ ಅವ್ರಿಗೆ ಕೆಲವೊಂದು ಇಷ್ಟು ದೂರ ಬೇಕು ಅನ್ನೋ ಒಂದು ಮನಸ್ಸಲ್ಲಿ ಅನ್ಕೊಂಡಿರ್ತಾರೆ.
ಮಹಾದೇವನಾಮವೇ ಬದುಕಾಗಿದೆ. ಮುಕುತಿ ನೀಡೋ ಮಾದೇವ,
ಅದರಿಂದ ದಯವಿಟ್ಟು ಭಕ್ತಾದಿಗಳು ಭಕ್ತಾದಿಗಳಿಗೆ ಯಾವುದೇ ರೀತಿ ಅನಾನುಕೂಲ ಆಗದೇ ರೀತಿ ದಯವಿಟ್ಟು ಮಾನವೀಯತೆಯಿಂದ ಮಾಡಬೇಕು.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ.
ಯಾವೂರೆಲ್ಲ ನಿಮ್ದು? ಯಾವೂರೆಲ್ಲ? ಎಲ್ಲ ಹತ್ತು ಬೆಲೆನಾ? ಏನೋ ಇಲ್ಲಿ ಇದು ಏನು ತಮಿಳ್ನಾಡು ಫಾರೆಸ್ಟಲ್ಲಿ ಏನೋ ಚೆಕ್ ಪೋಸ್ಟ್ ಅಂತ ಮಾಡೋರೆ. ಜವಳಗೆರೆ ಬಿಟ್ಟು ಮುಂದಕ್ಕೆ ಇದು. ಜವಳಗೆರೆ ಬಿಟ್ಟು ನಾವು ಕಾಡು ಒಳಗಡೆ ಹೋದವಾಗ ನಮ್ಮನ್ನು ಸಹ ಅಡ್ಡ ಹಾಕಿದ್ರು. ಬಟ್ ನಾವು ಕೇಳಿದ್ವಿ ವಿಡಿಯೋ ತಗೊಳಕ್ಕೆ, ನಮ್ಮನ್ನು ಬಿಟ್ಟರು. ಮತ್ತು ಈಗೆಲ್ಲ ಅವೆಲ್ಲ ಏನೋ ಇದು ಮಾಡ್ಕೊಂಡವ್ರೆ ಗಾಡಿಗಳೆಲ್ಲ. ಇಲ್ಲೆಲ್ಲ ತುಂಬ ಜನ ನಡೆದು ನಡೆದು ಸಾಕಾಗಿರ್ತದೆ, ಎಲ್ಲ ರೆಸ್ಟ್ ಮಾಡ್ತಾ ಇರ್ತಾರೆ ಪಾಪ. ಅಲ್ಲಲ್ಲಲ್ಲೇ ಕುಳಿತು ಅಲ್ಲೇ ನಿದ್ದೆ ಮಾಡುವವರು ರೆಸ್ಟ್ ಮಾಡ್ಕೊಂಡು ಒಬ್ಬೊಬ್ರು ಹೋಗ್ತಾ ಇರ್ತಾರೆ.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ,
ಇವೆಲ್ಲ ಏನು ಜೋಳದಾಂಡಹಳ್ಳಿ ಜವಳಗೆರೆ
ನಿನಗಾಗೆ ಸವೆಸುವೆನಯ್ಯ ಈ ಜೀವವ.
ಒಳಪಟ್ಟಿ ನಾವು ಈ ರೀತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ, ತುಂಬಾ ಚೆನ್ನಾಗಿ.
ನಿನ್ನ ಸೇವೆ ಒಂದೇ ಉಸಿರಾಗಿದೆ,
ಇಲ್ಲ ಇಲ್ಲ, ಸಹ ಕೆಲವರು ಹೋಗ್ತಾರೆ,
ಮಾದೇವನಾಮವೇ ಬದುಕಾಗಿದೆ.
ಮಾಡ್ತಾರೆ.
ಮುಕುತಿ ನೀಡೋ ಮಾದೇವ,
ಅನೇಕ ಭಕ್ತಾದಿಗಳಿಗೆ ಕಲ್ಲಂಗಡಿ ಹಣ್ಣು ಕೊಡುವಂಥದ್ದು, ನೀರು ಕೊಡುವಂಥದ್ದು, ಫ್ರೂಟ್ಸ್ ಕೊಡುವಂಥದ್ದು, ಕೆಲವರು ಟಾರ್ಪಲ್ ಕೊಡ್ತಾರೆ, ಕೆಲವರು ವಾಟರ್ ಬಾಟ್ಲ್ ಕೊಡ್ತಾರೆ, ಕೆಲವರು ನಮ್ಮ ಜನ ಅಲ್ಲಿ ನೋಡ್ತಾ ಇದ್ವಿ ನೀವು ಎಲೆ ಅಡಿಕೆ ಕೊಡುವಂಥದ್ದು, ಅದೇ ರೀತಿ ಹಣ್ಣು ಕೊಡುವಂಥದ್ದು.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ.
ನೋಡ್ರಿ, ಆದ್ರೂ ನೋಡ್ರಿ ಇಲ್ಲಿ ಯಾರೋ ಒಬ್ರು ಬಾಳೆಹಣ್ಣು ಕೊಡ್ತಾರೆ. ಏ ಬಾಳೆಹಣ್ಣ ಯಾವೂರು? ಹಾ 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 ಬಾಳೆಹಣ್ಣು ಕೊಡುವಂಥದ್ದು. ಪ್ರತಿಯೊಬ್ರು ಅವರವರ ಭಕ್ತಿಗೆ ಬೇಕಾದಷ್ಟು ಅವರು ಕೋನಹಳ್ಳಿನಾ? ಏನ್ ನೀರ್ ಕೊಡ್ತಾ ಇದ್ದೀರಾ? ಏನ್ ಕೊಡ್ತಾ ಇದ್ದೀರಾ? ಹಾ, ಏನ್ ದೇವಸ್ಥಾನ ಇದು? ಕಲ್ಲಂಗಡಿ ಹಣ್ಣು ಎಲ್ಲ ಕೊಡ್ತಾರೆ ಭಕ್ತಾದಿಗಳು ತಿನ್ನೋಂಥದ್ದು ಎಲ್ಲ. ಇಲ್ಲ ಬೇಡ. ಉಗೇ ಮಾದೇವ. ಏನ್ ದೇವಸ್ಥಾನ ಇದು?
ಬಾಳಲ್ಲಿ ನೋವು ನೂರು ಮಡುವಾಗಿದೆ, ಕಣ್ಣೀರ ಕೋಡಿ ಹರಿದು ಕಡಲಾಗಿದೆ.
ಸರ್ಕಾರದಿಂದ ಆಂಬ್ಯುಲೆನ್ಸ್ ಸಹ ಇಲ್ಲಿದೆ. ಯಾರಿಗಾದ್ರೂ ವಯಸ್ಸಾದವ್ರಿಗೆ ಅದು ಇದು ಏನಾದ್ರು ಹೆಚ್ಚು ಕಮ್ಮಿ ಬಂದ್ರೆ ಆಂಬ್ಯುಲೆನ್ಸ್ ಇರುತ್ತೆ.
ಅಯ್ಯೋ ಸಿರಿತನವನೆಂದು ಕೇಳೆ ಮಾದೇಶ್ವರ,
ಏನ್ ಬೇಕಾಗ್ಬೋದು ಭಕ್ತಾದಿಗಳು ನಡ್ಕೊಂಡು ಹೋಗೋಂಥವ್ರಿಗೆ? ಏನ್ ಬೇಕಾಗ್ಬೋದು?
ಬಡತನದ ಬೇಗೆ ತಾಳೆ ಗಂಗಾಧರ. ಮನೆ ಮಾದೇಶ್ವರನೇ ಮೊರೆ ಕೇಳಯ್ಯ, ಮನೆ ದೇವ ಮಾದೇಶ್ವರನೇ ಮೊರೆ ಕೇಳಯ್ಯ, ಮೊರೆ ಕೇಳಿ ನೀನೊಂದು ಮಾತಾಡೆಯ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ.
ಎಲ್ಲ ಜೋರಾಗಿ ಹೇಳ್ಬೇಕು ಗುಟ್ನಾಳ್ಯರು, ಉಗೆ ಮಾದಪ್ಪ ಅಂತ. ಹಾ, ಉಗೆ ಮಾದಪ್ಪ ಅಂತ ಹೇಳ್ಬೇಕು ಜೋರಾಗಿ. ಇದು ಜೋಳಗೆರೆ ಸ್ನೇಹಿತರೆ. ನಾವು ಆನೇಕಲ್ಲಿಂದ ಸುಮಾರು ಒಂದು 30 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇಲ್ಲೂ ಸಹ ಅನೇಕ ವ್ಯಾಪಾರಗಳಿದಾವೆ, ಚೆನ್ನಾಗಿದೆ. ಭಕ್ತಾದಿಗಳು ಬಂದು ಅಲ್ಲಿಂದ ತಗೊಂತಾರೆ. ಬಾಳೆಹಣ್ಣು ಇರ್ಬೋದು, ನಿಂಬೆಹಣ್ಣು ಅನೇಕ ಭಕ್ತಾದಿಗಳು ಇಲ್ಲಿ ಬಂದೆಲ್ಲ ಬಂದು ಎಲ್ಲ ತಗೊಂತಾರೆ.
ನಾಲಿಗೆಯು ನಿನ್ನ ನಾಮ ಕೊಂಡಾಡಿದೆ, ಎದೆಯಲ್ಲಿ ನಿನ್ನ ನೇಮ ನೆಲೆಯಾಗಿದೆ.
ಬಿಸಿಲಾಗ್ತಾ ಆಗ್ತಾ ನಡೆಯೋದಕ್ಕೆ ಬಹಳ ಕಷ್ಟ. ಹಾಗಾಗಿ ನೋಡ್ರಿ, ಆದಷ್ಟು ತಣ್ಣೀರುವಂಥ ಸಮಯದಲ್ಲೇ ಜರ್ನಿ ಮಾಡಿದ್ರೆ ಬಹಳ ಒಳ್ಳೆಯದು.
ಅಳಿದೋಗೋ ಈ ದೇಹ ದಿನ ನೆನೆದಿದೆ, ಕೊನೆವರೆಗೂ ನಿನ್ನ ಹೆಸರೇ ಉಸಿರಾಗಿದೆ.
ಬಿಸಿಲಾಗ್ತಾ ಆಗ್ತಾ ಭಕ್ತಾದಿಗಳು ಸಹ ಕಣ್ಣೀರು ಮಾಡ್ಕೊಂತಾರೆ, ಕೂತ್ಕೊಂತಾರೆ. ಸ್ವಲ್ಪ ತಣ್ಣಗೆ ತಂಗಾಳಿ ಬೀಸ್ತಾ ಇತ್ತು.
ಕಣ್ಣೀರಲೇ ತೊಳೆವೆ ನಿನ್ನ ಪಾದವ, ಕಣ್ಣೀರಲೇ ತೊಳೆವೆ ನಿನ್ನ ಪಾದವ, ಶಿರ ನಿನ್ನ ಚರಣದಲ್ಲಿಡುವೆ ಕಾಪಾಡೆಯ.
ಚಾಲಕರು ವಾಹನ ಎಲ್ಲ ಮಾಡ್ತಾರೆ. ಬಿಸಿಲಾಗ್ತಾ ಆಗ್ತಾ ಆಗ್ತಾ ನಡೆಯೋದಕ್ಕೂ ಬಹಳ ಕಷ್ಟ ಆಗ್ತಾ ಇದೆ. ತಗೊಂಡು ಹೋಗ್ತಾ ಇರ್ತಾರೆ ವಾಹನ ಚಾಲಕರು.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ.
ದಯವಿಟ್ಟು ನಿಧಾನಕ್ಕೆ ಜರ್ನಿ ಮಾಡಿ, ನಿಧಾನಕ್ಕೆ ವಾಹನಗಳನ್ನ ಚಾಲನೆ ಮಾಡಿ. ಭಕ್ತಾದಿಗಳು ರಸ್ತೆ ಬದಿಯಲ್ಲಿ ನಡ್ಕೊಬಂದು ಸುಸ್ತಾಗಿರ್ತಾರೆ, ಸಾಕಾಗಿರ್ತಾರೆ. ಯಾವುದೇ ರೀತಿ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ದೃಷ್ಟಿ. ಆದ್ರಿಂದ ದಯವಿಟ್ಟು ಎಲ್ಲ ವಾಹನ ಚಾಲಕರು, ಬಸ್ ಚಾಲಕರು, ಲಾರಿ ಚಾಲಕರು, ಎಲ್ಲ ಚಾಲಕರು ಒಟ್ಟಾರೆ ನಿಧಾನಕ್ಕೆ ಹೋದ್ರೆ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅನ್ನೋದು ಉದ್ದೇಶ. ಬಿಸಿಲಿದೆ, ನಿಧಾನಕ್ಕೆ ಹೋಗಿ.
ಹಗಲಿರಲಿ ಇರುಳೇ ಇರಲಿ ನಿನ್ನ ಧ್ಯಾನವೇ, ಒಡಲಾಳದಲ್ಲೂ ನಿನ್ನ ಗುಣಗಾನವೇ.
ಏನ್ ಇವ್ರಿ ಅದು?
ಮರುಜನ್ಮ ಇದ್ದರೆ ನನಗೆ ಒಂದಾಸೆಯು, ಪ್ರತಿ ಜನುಮದಲ್ಲೂ ನಿನ್ನ ದಾಸನಾಗಿಸು.
ಇವರು ಬಂದು ಸುಬ್ಜೆಕ್ಟ್ನಳ್ಳಿ ಗ್ರಾಮ ಮಲೆ ಮಹದೇಶ್ವರ ದೇವಸ್ಥಾನ ಪೂಜಾರಿಗಳು ಇವರು.
ನಿನ್ನ ಮಹಿಮೆ ಹಾಡೋದೊಂದೇ ನನಗಾಸರೆ ಸ್ವಾಮಿ, ನಿನ್ನ ಮಹಿಮೆ ಹಾಡೋದೊಂದೇ ನನಗಾಸರೆ.
ಜೋರ ಕೂಗ್ಬೇಕು ಒಂಟ್ನಳ್ಳಿ.
ಬಿಡಿಸಯ್ಯ ಮಾದೇಶ್ವರನೇ ಭವದಾಸರೇ.
ಏನದು?
ಅನುಗಾನ ಬೇಡುವೆನಯ್ಯ ನಿನ್ನ ಪಾದವ,
ದುಡ್ಗ ಫ್ರೀ.
ನಿನಗಾಗಿ ಸವೆಸುವೆನಯ್ಯ ಈ ಜೀವವ.
ಯಾವ ನಿಮ್ದು?
ನಿನ್ನ ಸೇವೆ ಒಂದೇ ಉಸಿರಾಗಿದೆ, ಮಹಾದೇವನಾಮವೇ ಬದುಕಾಗಿದೆ.
ದೇವಗನಹಳ್ಳಿನಾ? ಎಷ್ಟನೇ ವರ್ಷದಿಂದ ಮಾಡ್ತಾ ಇದ್ದೀರಾ?
ಮುಕುತಿ ನೀಡೋ ಮಾದೇವ, ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ.
ನಾವು ಅದೇ ಒಂದು ಪಾದಯಾತ್ರೆದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಯಾರೋ ಕಾರ್ ತೆಗ್ದು ಇರ್ಬೋದು ಅಂತ ದೂರ ತೋರ್ತಾ ಇದ್ದೀನಿ ಈಗ. ಓಕೆ, ಕಟ್ ಮಾಡು.
ರಸ್ತೆಯಲ್ಲಿ ಸಂಚಾರ ಮಾಡುವಾಗ ನಾವು ಪದೇ ಪದೇ ಹೇಳ್ತಾನೆ ಇರ್ತೇವೆ, ಈ ರೀತಿ ಪಾದಯಾತ್ರೆಗಳು ಮಾಡುವಾಗ ದಯವಿಟ್ಟು ವಾಹನ ಚಾಲಕರು ನಿಧಾನಕ್ಕೆ ಬನ್ನಿ, ನಿಮ್ಮದೇ ಆದಂಥ ಫ್ಯಾಮಿಲಿ ನಿಮ್ಮನ್ನು ನಂಬ್ಕೊಂಡಿರ್ತದೆ ಅಂತ ನಾವು ಪದೇ ಪದೇ ಹೇಳ್ತಾನೆ ಇರ್ತೀನಿ. ನೋಡಿರಿ, ದ್ವಿಚಕ್ರ ವಾಹನದಲ್ಲೂ ಸಹ ನೀರನ್ನು ತಗೊಂಡು ಬೇಕಾದವ್ರಿಗೆ ನೀರು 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 ಅಂತೇಳಿ ರಸ್ತೆಯಲ್ಲಿ ಹೋಗುವಂಥ ಪಾದಯಾತ್ರೆಗಳು ಕೊಡ್ತಾರೆ.
ಚಿಕ್ಕ ಚಿಕ್ಕ ಮಕ್ಳು ಇರ್ಬೇಕು.
ಇನ್ನು ಮಾದಪ್ಪನ ಪಾದಯಾತ್ರೆಗೆ ಸರಿಸುಮಾರು ನಮಗಂತೂ ನಾವು ಚಿಕ್ಕ ವಯಸ್ಸಿಂದಲೂ ಮಾಡ್ತಾನೇ ಇದ್ದೀವಿ, ನೋಡ್ತಾನೇ ಇದ್ದೀವಿ. ನೂರಾರು ವರ್ಷಗಳಿಂದ ಯುಗಾದಿ ಹಬ್ಬಕ್ಕೆ ನಮ್ಮ ಬೆಂಗಳೂರು ಮತ್ತು ಕೋಲಾರ ಈ ತಮಿಳ್ನಾಡು ಈ ಭಾಗದಿಂದ ಪಾದಯಾತ್ರೆ ಹೋಗ್ತಾರೆ. ಇನ್ನು ಶಿವರಾತ್ರಿ ಹಬ್ಬ ಬಂದರೆ ಮಂಡ್ಯ, ಮೈಸೂರು ಆ ಭಾಗದವರು ಪಾದಯಾತ್ರೆ ಹೋಗ್ತಾರೆ ಅನ್ನೋದು ನನಗೆ ಬಂದಂತಹ ಮಾಹಿತಿ ಸ್ನೇಹಿತರ ಕಡೆಯಿಂದ. ದಯವಿಟ್ಟು ನೀವು ಅಷ್ಟೇ ಪಾದಯಾತ್ರೆ ಹೋಗ್ಬೇಕಾದ್ರೆ ಈ ರೀತಿ ಹೋಗ್ರಿ. ಇಲ್ಲಿ ಕೊಳಗಂಡಹಳ್ಳಿ ಗ್ರಾಮದಲ್ಲಿ ನಡೆಯುವಂತಹ ಜಾತ್ರೆ ಸಮಯ ಕರೆಕ್ಟಾಗಿ ಅಲ್ಲಿ ಸೇರಿಕೊಳ್ತಾರೆ, ಅಲ್ಲಿಂದ ಎಲ್ಲ ಒಟ್ಟಾಗಿ ಹೋಗ್ತಾರೆ ಅನ್ನೋದು ನನ್ನ ಸ್ನೇಹಿತರಿಂದ ಬಂದಂಥ ಮಾಹಿತಿ.
ಇದು ಫೋಟೋ ಹಿಡಿಯೋಣ ಅಂತ ನಾನು.
ವಯಸ್ಸು ಗೀಸು ಏನು ಇದೇ ಇಲ್ಲ. ಎಲ್ಲ ಮಾಡಿದ್ದಾರೆ ನಾನು. ಯಾರಿರ್ತಾರೆ? ರೈಟ್ ಸೈಡಾಗ.
నామమే దాటించు భవసాగరం.